ರೀ, ಚೆನ್ನಾಗೈತಾ ತಿಂಡಿ?
ಹ್ಞೂ, ಚೆನ್ನಾಗೈತೆ ಕಣೆ, ಚೆನ್ನಾಗಿದೆ. ದೋಸೆ ಪಲ್ಯ ಚೆನ್ನಾಗೈತೆ.
ದೋಸೆ ಚೆನ್ನಾಗಿದ್ದಾವೆ? ಉಪ್ಪೆಲ್ಲ ಸರಿಯಾಗೈತೆ ದೋಸೆಗೆ?
ಹ್ಞೂ, ಸರಿಯಾಗೈತೆ ಕಣೆ, ಚೆನ್ನಾಗಿದ್ದಾವೆ.
ಚಟ್ನಿ ಚೆನ್ನಾಗೈತಾ?
ಹ್ಞೂ, ಚಟ್ನಿನೂ ಚೆನ್ನಾಗೈತೆ.
ಪಲ್ಯ? ಪಲ್ಯಕ್ಕೆ ಉಪ್ಪೆಲ್ಲ ಆಗೈತಾ?
ಹ್ಞೂನೇ, ಸರಿಯಾಗೈತೆ. ಇನ್ನು ತಿಂತಾ ಇದ್ದೀನಿ ತಡಿ, ಇನ್ನೂ ಸುಡ್ತಾ ಐತೆ.
ಖಾರ ಎಲ್ಲ ಸರಿಯಾಗೈತೇನ್ರಿ?
ಗೀತಾ, ನನ್ನ ತಿನ್ನೋದಕ್ಕಾದ್ರೂ ಬಿಡ್ತೀಯಾ? ಅಲ್ಲ, ಏನು ಹಂಗೇನೆ? ಇನ್ನು ನಾನು ಇನ್ನೂ ಸುಡ್ತಾ ಐತೆ, ಅದು ತಿಂಬನ ಅಂತ ಇನ್ನು ನೋಡ್ತಾ ಇದ್ದೀನಿ. ಹ್ಞೂ, ಚೆನ್ನಾಗೈತೆ, ಒಂದು ತುತ್ತು ಬಾಯಕ್ಕೆ ಇಟ್ಕೊಂಡು ನೋಡಿದೆ, ಚೆನ್ನಾಗೈತೆ ಅಂತ ಹೇಳ್ತಾ ಇದ್ದೀನಿ. ಇನ್ನು ದೋಸೆ ಚೆನ್ನಾಗೈತ, ಚಟ್ನಿ ಚೆನ್ನಾಗೈತ, ಪಲ್ಯ ಚೆನ್ನಾಗೈತ, ಅಯ್ಯೋ ಏನು ಹಂಗೇನೆ, ಉಪ್ಪು ಸರಿಯಾಗೈತ, ಖಾರ ಸರಿಯಾಗೈತ ಅಂತ ಏನು ಆಗ್ಲೆಲ್ಲ ಕೇಳ್ತೀಯಲ್ಲ ಹಂಗೇನೆ.
ಹಂಗಲ್ಲ ಕಣಪ್ಪ, ನೀನು ತಿಂಬ ಸ್ಟೈಲ್ನಾಗೆ ಗೊತ್ತಾಗುತ್ತೆ ನನಗೆ. ನೀನು ಚೆನ್ನಾಗಿದ್ರೆ ಗಬ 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 ಉಂಡ್ಬಿಡ್ತೀಯ. ಒಂದಿಷ್ಟು ಚೆನ್ನಾಗಿಲ್ಲ ಅಂದರೆ ಉಂಬಲ್ವಲ್ಲ, ಅದಕ್ಕೆ ಏನೋ ನನಗೇನೋ ಚೆನ್ನಾಗಿಲ್ವೇನೋ ಅಮ್ಮಂಗಾತು. ಅದಕ್ಕೆ ಕೇಳಿದೆ, ಖಾರ ಎಲ್ಲ ಸರಿಯಾಗೈತೇನು?
ಆಗಳ ತಿರ್ತಿರ್ಕೊಂಡು ಅದನ್ನೇ ಕೇಳ್ತೀಯಲ್ಲ ನೀನು. ಅಯ್ಯಪ್ಪ, ಇವು ಹೆಂಗಸ್ರು ಏನಪ್ಪ, ಯಾತನ ಮಾಡಲಿ ಹಂಗೇನಿ. ರಾತ್ರಿನೂ ಹಂಗೆ ಯಾತ ಸಾರು ಮಾಡಿವಳೆ, ಸರಿಯಾಗೈತಿ, ಉಪ್ಪು ಖಾರ ಸರಿಯಾಗೈತಿ, ಚೆನ್ನಾಗೈತಿ ಅಂತ ಕೇಳ್ತಾಳೆ. ಹ್ಞೂ, ಚೆನ್ನಾಗೈತಿ ಅಂತ ಹೇಳಿದ್ರು ಕೇಳಂಗಿಲ್ಲ. ಹ್ಞೂ, ಯೋಸ್ ಪಟ್ಟು ಕೇಳ್ತೀರಮ್ಮ ಹೇಳತ್ತ, ಒಂದು ಪಟ್ಟು ಕೇಳಲ್ಲ, ಸುಮ್ಮನಾಗಲ್ಲತ್ತ, ಬಕನ ಬಿಡಲ್ಲ. ಅದಿನ್ನೂ ಸುಡ್ತಾ ಐತೆ, ಇನ್ನೂ ತಿಂತಾ ಇದ್ದೀನಿ, ಒಂದು ತುತ್ತಿ ಇಕ್ಕೊಂಬಕ್ಕಿಲ್ಲ. ಹ್ಞೂ, ಸೆನಕೈತಿ ಸೆನಕೈತಿ ಅಂತೀರ ಹಂಗೇನಿ. ಒಂದಿನಲ್ಲ ಒಂದು ಕಾಲಲ್ಲ ಉಣ್ಬೇಕಮ್ಮ ಸುಮ್ಮನೆ. ಹ್ಞೂ, ಉಪ್ಪು ಖಾರ ಎಲ್ಲ ಸರಿಯಾಗಿದ್ರು ಉಣ್ತೀವಿ, ಸೆನಕ್ಕಿಲ್ಲ ಅಂದ್ರೂ ಉಣ್ತೀವಿ ನಾವೆಲ್ಲನ. ನಾನು ಯಾತನ ಹೇಳಿದ್ನಿ, ಯಾತ ಹೇಳಿಲ್ಲ ಏನಿಲ್ಲ, ನನ್ನ ಪಾಡಿಗೆ ಸುಮ್ಮನೆ ತಿಂತಾ ಇದ್ನಿ. ಸೆನಕೈತಿ ಸೆನಕೈತಿ ಅಂತ ಕೇಳ್ತೀಯ.
ಯಾಕಪ್ಪ ರಮೇಶಪ್ಪ, ಹೊರಗೆ ಉಂಬ್ತಾ ಇದೀಯಾ? ಯಾಕ ಹೆಂಡತಿ ಮೇಲೆ ಸಿಟ್ಟು ಕೊಡ್ತಾ ಇದೀಯಾ? ಎಲ್ಗೋ ಬಾಲ್ ತಕೋಗ್ಬೇಕು, ಅಪ್ಪನ ಉಂಡೋಗ್ತೀನಿ, ಹೊರಗೆ ಉಂಬದ ಯಪ್ಪ. ಅದಕ್ಕೆ ಇಕ್ಕೆ ಬಂದು ಕೊಟ್ಟೆ, ದೋಸೆ ಮಾಡಿದ್ದೆ ಕಣಕ, ಪಲ್ಯ ದೋಸೆ ಚಟ್ನಿ ಮಾಡಿದ್ದೆ. ಅಕ್ಕಿ ಚೆನ್ನಾಗೈತೆ ಅಂತ ಕೇಳ್ತಿದ್ದೆ, ಅಕ್ಕಿ ಚೆನ್ನಾಗೈತೆ ಅಂತ ಕೇಳಿದ್ಕೆ ಏನು ಹಂಗೆ ಚೆನ್ನಾಗೈತೆ ಚೆನ್ನಾಗೈತೆ ಅಂತೀಯ ಅಂತ ಬೈತೈತಿ.
ಇನ್ನು ಸುಡ್ತಿರುತ್ತೆ, ಇನ್ನು ಬಾಯಕ್ಕನೇ ಇಕ್ಕೊಂಡಿರಲ್ಲ ಕಣ್ಲಸ್ಮಕಾಯಿ, ಅದೊಂದು ಅಭ್ಯಾಸ ಮಾಡಿವಳೆ. ತತ್ತಳೆ ಉಂಬಕ್ಕೆ ಇಕ್ಕೆ ಬತ್ತಾಳೆ, ಸುಡ್ತಿರುತ್ತೆ ಹಂಗೇನೆ. ಹ್ಞೂ, ಚೆನ್ನಾಗೈತೇನಪ್ಪ, ಉಪ್ಪು ಖಾರ ಎಲ್ಲ ಚೆನ್ನಾಗೈತಿ ಹ್ಞೂ ಅಂತೀನಿ ನಾನು. ಇಕ್ಕೆಂದಲೆ ಇನ್ನು ಬಾಯಕ್ಕೆ ಇಕ್ಕೆಂದಲೇ ಹ್ಞೂ ಅಂತೀನಿ. ಹಂಗಂದ್ರು ನಾನು ತಿರ್ಗಾ ಕೇಳೋದೆ ತಿರ್ತಿರಿ ಇಕ್ಕೊಂಡು, ಚೆನ್ನಾಗೈತಿ ಚೆನ್ನಾಗೈತಾ ಅಂತ ಆಗ್ಲೆಲ್ಲ ಕೇಳ್ತಾಳಲ್ಲ ಅಕ್ಕ. ಆಗ್ಲೆಲ್ಲ ಕೇಳ್ರೆ ನಾನು ಯೋಸ್ಪಟ್ಟು ಹೇಳೋಣ.
ಏ, ಇವಳಂತಲ್ಲ, ಎಲ್ಲಾರು ಹಂಗೆ ಕಣ ರಮೇಶಪ್ಪ, ಎಲ್ಲಾರು ಹಂಗೆ ಕೇಳೋದು. ನಾನು ಹಂಗೆ ನಮ್ಮ ಅಯ್ಯಪ್ಪನ ಯಾತನ ಮಾಡಕ್ಕಿಲ್ಲ. ನಮ್ಮ ಅಯ್ಯಪ್ಪಗೆ ಕೊಟ್ರೆ ಫಸ್ಟ್ ಏನಪ್ಪ ಚೆನ್ನಾಗೈತಿ, ಉಪ್ಪು ಖಾರ ಚೆನ್ನಾಗೈತಿ ಅಂತ ನಾನು ಹಂಗೆ ಕೇಳೋದು ನಮ್ಮ ಅಯ್ಯಪ್ಪನ. <laughs> ಎಲ್ಲರೂ ಹೆಣ್ಣು ಮಕ್ಕಳು ಹಂಗೆ ಕೇಳೋದು. ಯಾ ಮಾಡಿರ್ತಾರೆ. ಗಂಡಸ್ರು ಏನೋ ಒಂದಿಷ್ಟು ಚೆನ್ನಾಗಿಲ್ಲ ಅಂದ್ರೆ ನಮ್ಗೆ ಉಂಬಕ್ ಸರ್ ಬರೋಲ್ಲ ಅದಕ್ಕೆ. ಮುಂದೆ ಗಂಡಸರು ಚೆನ್ನಾಗೈತಿ ಅಂತ ಹೇಳ್ಬಿಟ್ರೆ ಆಮೇಲೆ ನಾವು ಉಣ್ಬೋದು, ಚೆನ್ನಾಗಿ ಹೊಟ್ಟೆ ತುಂಬನ ಅಂತ. ಕೇಳೋದು ನಿಮ್ಮನ್ನ. ನೀವು ಕೇಳಿ ನಮ್ಮ ಅಯ್ಯಪ್ಪನ ಹಂಗೇನೆ, ಏ ನಂಗೆ ಆತನ ಇಕ್ಕೊಡಕ್ಕಿಲ್ಲ, ಸೆನಕೈತೆ ಸೆನಕೈತೆ ಅಂತ ಕೇಳ್ತಿ 25 ಪಟ್ಟು ಅಂತ ನಮ್ಮ ಅಯ್ಯಪ್ಪನ ಹಂಗೆ ಸಿಟ್ಟಾವದ್ ಗೀತಮ್ಮ. ಯಾತೆಲ್ಲ ಸಾಕ ಹಿಂಗೆ ಮಾತಾಡ್ತೀರಿ ನೀನು ಗೀತಮ್ಮ? ಯಾತಿಲ್ ಕಣ್ಣಿಂಗಜ್ಜಿ ಗೀತಮ್ಮ, ಉಂಬಕ್ಕಿ ಕೊಟ್ಟಿದ್ಲಂತೆ, ಅದಕ್ಕೇನೆ ಚೆನ್ನಾಗೈತೆ ದೋಸೆ, ಪಲ್ಯ ಚೆನ್ನಾಗೈತೆ, ಚಟ್ನಿ ಚೆನ್ನಾಗೈತೆ ಅಂದ್ಲಂತೆ. ಅದಕ್ಕೆ ಅವನು ಸಿಟ್ಟಾದ ನಂತರ ರಮೇಶಪ್ಪ. ಅದಕ್ಕೆ ನೋಡಕ ಇನ್ನ ಬಾಯಕನ ಇಕ್ಕೊಂಡಿರು ಸುಡ್ತೈತೆ. ಏನು ಇಕ್ಕೆ ಮರೆ ತಡ, ಉಪ್ಪು ಖಾರ ಎಲ್ಲ ಚೆನ್ನಾಗೈತೆ ಚೆನ್ನಾಗೈತೆ ಅಂತ ಕೇಳ್ತಾಳೆ ಅಂತ ಸಿಟ್ಟು ಸಿಟ್ಟು ಆಗ್ತಿದ್ದ. <laughs> ನಾನು ಅಷ್ಟೇ ಕಣಪ್ಪ, ನಾನು ನಮ್ಮ ಅಯ್ಯಪ್ಪನ ಹಂಗೆ ಕೇಳೋದು ಅಂತ ನಾನು ಅದನ್ನೇ ಹೇಳ್ತಿದ್ದೆ. ಹೇಳತ್ತ ಇವಾಗ ನಿಂಗೂ ಅದೊಂದು ಕಲ್ತಾರ ಮ್ಯಾತನ ಮಾಡಕ್ಕಿಲ್ಲ, ಚೆನ್ನಾಗೈತೆ ಚೆನ್ನಾಗೈತೆ ಅಂತಾರೆ. ಆ ನಿಂಗಜ್ಜಿ, ನೀನು ಕೇಳು ಗನ್ವಾಗಿ ಗನ್ವಾಗಿ ಕೇಳ್ತೀಯಮ್ಮ. ನಮ್ಮ ಮಾಮನ್ ನಂಗೇನಿ ಕೋಳಿ ಸಾರು ಮಾಡೀನಿ, ಕೋಳಿ ಸಾರು ಚೆನ್ನಾಗೈತೇನಜ್ಜ ಅಂತೀಯ ಗನ್ವಾಗೆ. ಹಾ ಹಾ ಹಾ, ಏನು ಕೇಳಲ್ಲ ಏನಮ್ಮಂಗೆ ಹೇಳ್ತೀಯ. ನಾನು ಯೋಸ್ಪಟ್ಟು ನೋಡೈದ್ನಿ. ಏನನ್ನ ಜರಿಬೇಕು ನಮ್ಮ ಮಾಮಂದಿಟ್ಟು ಕೋಳಿ ಸಾರ ಏನಿಲ್ಲ. ಇವಜ್ಜಪ್ಪ ಹೆಂಗನ ಮಾಡ್ಲಿರಿ ಜರಿತಾನೆ ಅಂತ ಹೇಳಿ ಹಂಗೆ ಸಿಟ್ ಸಿಟ್ಟು ಹಾಕ್ತೀಯ. ಆಹಾ, ಗನ್ವಾಗ ಕೇಳ್ತೀಯ, ಯಾತನ ಮಾಡಿ ಚೆನ್ನಾಗೈತೇನಜ್ಜ, ಪ್ರತಿ ಸರ ಅಕ್ಕನೇನಜ್ಜ ಅಂತೀಯ ಗನ್ವಾಗೆ. ಆಹಾ, ಏನ್ ಕೇಳಲ್ಲ ಮಂಗೆ ಹೇಳೋದ್ ನೋಡು ಹಂಗೆ ನಿಂಗಜ್ಜಿ. ತಿನ್ನಪ್ಪ ಸ್ವಾಮಿ ತಿನ್ನು. ಅದಕ್ಕೆ ಉರ್ಕೊಂತ ಇದೀಯ. ಅಯ್ಯೋ, ನಮ್ಮ ಅಯ್ಯಪ್ಪಗಂತೂ ಒಂದು ಜೀಟ್ ಬದುಕು ಮಾಡಿರ್ ಬೆಟ್ಟ ಕಣ್ ನಿಂಗಜ್ಜಿ. ಇವಾಗ ಉರಿತೈತೆ ಅಲ್ಲಿ ಹೊಲ್ದಾಗ ಯಾತ ಬದುಕು ಮಾಡಿ ಬಂದೈತೆ, ಅದಕ್ಕೇನೆ ಉರಿತೈತಿ. ಅದಕ್ಕೆ ಏನ್ ಹಂಗೆ ರೇಗ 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 ಆಡ್ತೈತಿ, ಕೇಳಂಗಿಲ್ಲ. ಚೆನ್ನಾಗೈತಪ್ಪ ಅಂತ.
ಮತ್ತೆ ಮುದ್ದೆ ಮಾಡ್ಬೇಕು ನಮಗೆ. ಇಂಥವೆಲ್ಲ ಸರ್ ಬರಲ್ಲ ನಮಗೆ. ಇಂಥವೆಲ್ಲ ಮಾಡಿಕ್ಕಿ ಏನು ಚೆನ್ನಾಗೈತೆ ಚೆನ್ನಾಗೈತೆ ಅಂತೀಯ. ಮುದ್ದೆ ಮಾಡ್ಬೇಕಾ? ಹೊಲ್ತಕ್ಕೆ ಬದುಕು ಮಾಡಕ್ಕೆ ಹೋಗ್ಯವ್ರೆ ಎಂಬುದು ಗೊತ್ತು, ದೋಸೆ ಒಯ್ಕೊಂಡು ಕುಕ್ಕೊಂಡಿದೀಯ.
ಹೊಲ್ತಕ್ಕೆ ಗೀತಮ್ಮ ಬದುಕು ಮಾಡಕ್ ಹೋದಾಗ ಮುದ್ದೆ ಮಾಡ್ಬೇಕು ನೀನು. ಮುದ್ದೆ ಮಾಡೋದ್ ಬಿಟ್ಟು ಅದು ಯಾಕೆ ನೀನು ದೋಸೆ ಒಯ್ಕೊಂಡು ಕುಕ್ಕೊಂಡಿದೀಯ? ಮುದ್ದೆ ಮಾಡ್ಬೇಕು ಅವ್ರಿಗೆ. ಗಂಡಸ್ರಿಗೆ ಹೊಲ್ದಾಗೆ ಗಂಡಾಳ್ ಬದುಕು ಮಾಡೋರಿಗೆ ಮುದ್ದೆ ಮಾಡ್ಬೇಕಣಮ್ಮ, ಅವ್ರಿಗೆ ಬಿಗ್ಗೆ ಮುದ್ದಿರ್ಬೇಕು. ಥೋ, ನಾನು ಅಜ್ಜಿ ನೆನ್ನೆ ಸಹ ಅಕ್ಕಿ ನೆನಕಿದ್ದೆ, ನನಗೇನು ಗೊತ್ತು. ಇವ್ರು ಹೊಲ್ದಾಗ ಇವತ್ತು ಬದುಕು ಮಾಡಕ್ಕೆ ಹೋಗ್ತಾರೆ ಅಂತ ಹೇಳಿ ನಾನು ದೋಸೆಗೆ ನೆನಕಿದ್ನ ರಾತ್ರಿ ರುಬ್ಬಿದ್ದೆ. ಅದಕ್ಕೆ ನೀನು ಅದಿನ್ನೇನು ಹುಳಿ ಬರುತ್ತೆ, ಮಧ್ಯಾಹ್ನ ತೀರ ಮುದ್ದೆ ಮಾಡಿಕೊಟ್ರೆ ಆಯಿತು. ಇವಾಗ ಒಂದೆರಡು ಎರಡು ಮೂರು ಮೂರು ದೋಸೆ ಒಯ್ಕೊಂಡು ತಿಂದ್ರೆ ಹುಡುಗರು ಹೋದ್ವು ಸ್ಕೂಲ್ಗೆ, ಅದಕ್ಕೆ ನಾನು ದೋಸೆ ಒಯ್ದೆ. ಅಲ್ಲ ಅಯ್ಯಪ್ಪ ನೋಡಂಗೆ ಹೆಂಗೆ ಆಡೋದ. ಉಣ್ಣಪ್ಪ ಸ್ವಾಮಿ ನೀನು. ಅಯ್ಯಪ್ಪ ಬೋಲು ಒಂದಿಟ್ಟು ಬದುಕಿ ಅತಿ ಆಗ್ಬಿಟ್ರೆ ಲಸ್ಮಕಾಯ ಎಗ್ರೆಗ್ರ ಆಡ್ತಿರುತ್ತೆ. ಹೊಲ್ದಾಗ ಒಂದಿಟ್ಟು ಬದುಕು ಮಾಡಿ ಬಂದೈತಿ ಅದಕ್ಕೆ.
ನಿನಗೇನು ನಿನಗೆ ಮನೆಯಾಗ ಕುಕ್ಕೊಂಡಿರ್ತೀಯ, ನಿನಗೇನು ಕಾಣಂಗಿಲ್ಲ. ನಮ್ಗೆ ಹೊಲ್ದಾಗ ಬದುಕು ಮಾಡೋರಿಗೆ ಗೊತ್ತಾಗುತ್ತಲ್ಲಿ. ಏನೋ ಬಾಯಿ ಕಿಕ್ಕೆ ಮದೆ ತಡ ನನಗೆ. ನಾನು ಸುಮ್ಮನೆ ತಿಂತಿದ್ದೆ, ಯಾವ ಸೆನಕೈತೆ ಸೆನಕೈತೆ ಅಂತ ಕೇಳಿ ನನಗೆ ಹಂಗೆ BP rice ಆಗ್ಬಿಡ್ತು.
ಸುಮ್ಮನಿರಿ ಅವನಿ ಗೀತಮ್ಮ, ಸುಮ್ಮನಿರಿ. ರೇಗ್ ಬೇಕಾದ್ರೆ ನೀನು ಸುಮ್ಮನೆ ಇರಬೇಕು. ನೀನು ಸುಮ್ಮನೆ ಕುಕ್ಕೊಂಡು ಆಗ್ಲೆಲ್ಲ ಕೇಳಬಾರ್ದು. ದ್ವಾಸೆ ಏನಕ್ಕೈತೆ, ಚಟ್ನಿ ಏನಕ್ಕೈತೆ, ಸುಮ್ಮನೆ ಉಂಡು ಹೋಗ್ತಾರೆ ಅವರು. ಒಟ್ಟಸ್ತಾಗ ಹೆಂಗನೇ ಇರಲ್ಲ. ತಿರಿಕೆ ಕುಕ್ಕಂಪ್ನಿ ಯಾಕೆ ಬೇಕು? ಲಸ್ಮಕಯ್ಯ, ಏನು ಸರ್ ಮಾಡಿದ್ ನೀನು? ನಾನು ಕಡಲೆ ಬೇಳೆಕಾಳು, ಆಲಿಗೆಡ್ಡೆ, ಎರಡು ಬದನೆಕಾಯಿ ಹಾಕಿ ಹುಳಿ ಮಾಡಿದ್ದೆ. ಎಲ್ಲ ಹಾಕಿ ಹುಳಿ ಮಾಡಿ ಉಂಡು ಮುದ್ದೆನ ಬಂದಮ್ಮ.
ಬಾರ್ ಲಸ್ಮಕ್ಕಯ್ಯ, ನಿಂಗಜ್ಜಿ ದೋಸೆ ತಿನ್ ಬರ್ರಿ.
ಬೇಡಪ್ಪ ಬೇಡಪ್ಪ, ತಿನ್ನು ತಿನ್ನು. ನೀನು ಹೊಲ್ದಾಗ ಪಾಪ ಬದುಕು ಮಾಡಕ್ಕೆ ಹೋಗನು, ಅಪ್ಪ ತಿಂದೋಗು.
ಕಡಲೆ ಬೇಳೆ ಕಾಳು ಹುಳಿ ಉಂಬಲ್ಲ ಅಂತಿದ್ದಲ್ಲೇ ಲಸ್ಮಕ್ಕ, ಗನ್ವಾಗಿ ಕಡಲೆ ಬೇಳೆ ಕಾಳು ಹುಳಿ ಮಾಡಿದ್ನಿ ಅಂತ ಇವತ್ತು. ಏ ನಿಂಗಜ್ಜಿ, ಅದ್ರ ಎರಡು ಕೋಳಿ ಮೊಟ್ಟೆ ಒಯ್ದಿದ್ದೆ. ಕಡಲೆ ಬೇಳೆ ಕಾಳು, ಆಲೂಗೆಡ್ಡೆ, ಬದನೆಕಾಯಿ ಹಾಕಿದ್ನಾ, ಅದಕ್ಕೆ ಎರಡು ಕೋಳಿ ಮೊಟ್ಟೆ ಒಯ್ದಿದ್ದೆ. ಎರಡು ಕೋಳಿ ಮೊಟ್ಟೆ ಒಯ್ದ್ನಾ, ಮೊಟ್ಟೆ ಸಾರಿದ್ದಂಗೆ ಸೆನಕ್ಕಿರುತ್ತೆ ಅಂತ ಉಂಡೆ. ಮೊಟ್ಟೆ ಒಯ್ದ್ರೆ ಉಣ್ಬೋದು, ಸೆನಕ್ಕಿರುತ್ತೆ ಮೊಟ್ಟೆ ಒಯ್ದ್ರಿ. ಮೊಟ್ಟೆ ಒಡೆದು ಒಯ್ದ್ಬಿಟ್ರೆ ಹಂಗೆ ಹೆಂಗಿರುತ್ತೆ, ತತ್ತಿ ಸಾರಿದ್ದಂಗೆ ಇರುತ್ತೆ, ಚೆನ್ನಾಗಿರುತ್ತೆ ಹೇಳಕ್ಕ, ಉಣ್ಬೋದು. ಮೊಟ್ಟೆ ಒಯ್ದಿರ್ತೀವಲ್ಲ, ಚೆನ್ನಾಗಿರುತ್ತೆ. ಇನ್ನು ಅವರೇ ಬೇಳೆ ಇರುತ್ತಲ್ಲ, ಅವರೇ ಬೇಳೆ ಸಾರ್ನಕ್ಕೂ ಅಷ್ಟೇ, ಮೊಟ್ಟೆ ಒಯ್ದ್ರೆ ಭಾಳ ಚೆನ್ನಾಗಿರುತ್ತೆ. ಚೆನ್ನಾಗಿರುತ್ತೆ. ಅದ್ರಕ್ಕೂ ಮೊಟ್ಟೆ ಒಯ್ದೆ ದೋಸೆ ಒಯ್ಬೇಕು, ಚೆನ್ನಾಗಿರುತ್ತೆ. ನಾನು ಬೈನ ದೋಸೆ ಒಯ್ಯನ ಅಂತ ಹೇಳಿ, ಬೈನ ಗಟ್ಟಿಗಾಗುತ್ತಾ ಅವ ದೋಸೆ ಒಯ್ಯನ ಅಂತ ಸುಮ್ಕಾದೆ. ಇವಾಗ ಮುದ್ದೆ ಮಾಡ್ಕೊಂಡು ಉಂಡೆ, ಸುಡ್ ಸುಡ ಮುದ್ದೆ ಉಲ್ಡುಳಿಸ್ಕೊಂಡು ಉಲ್ಡುಳಿಸ್ಕೊಂಡು ಉಂಡ್ಬಿಟ್ಟೆ ನಾನೇನು ಮುದ್ದೆನ. ತಂದ್ಕೊಡೆ ರಾಮೇಶಪ್ಪಕನ ಮುದ್ದಿದ್ರಿ ಉಮ್ತಾನೆ. ದಾಸಿ ಇಸ್ಕೊಂಡೋಗಿ ಸುಮ್ಮನೆ ತಂದ್ಕೊಡನೆ ರಮೇಶಪ್ಪ. ಇನ್ನೊಂದು ಮುದ್ದೆ ಐತಿ. ಇನ್ನೊಂದು ಮುದ್ದೆ ಹಂಗೆ ಐತಿ ಮುದ್ದೆ, ಸರಿ ತರನಿ. ಇನ್ನೊಂದು ಮುದ್ದೆ ಬಿಗ್ಗ್ಯಾದ್ದೊಂದು ಮುದ್ದೆ ಐತಿ, ಸಾರುನ ಅದು ತಕೊಂಬಂದು ಕೊಡ್ತೀನಿ, ಉಣ್ತೀಯೇ?
ಏ ಬೇಡ ಕಣಕ್ಕ, ಸುಮ್ಕಿರು ಸಾಕು ಇವೇನೆ. ಇವಾಗ ಏನು ಇವನ್ನೇ ತಿಂದು ಹೋಗ್ತೀನಿ ನಾನು, ಜಲ್ದಿ ಹೋಗ್ಬೇಕು. ಏನು ಬೇಡ, ತಿರ ಮಧ್ಯಾಹ್ನ ಕೊಡು ಮನ್, ಸುಮ್ಕಿರು.
ಹಿಂಗೆ ಆತ್ರದಾಗಿದ್ದಾಗ ಗಿತ್ತಮ್ಮ ನಿಂಗೆ ಒಳಕ್ಕೆ ಹೋಗ್ಬೇಡ. ಯಾಕಂದ್ರೆ ಏನಿಲ್ಲ, ರೇಗ್ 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 ಬಿಟ್ಟು ಬಿಡ್ತಾರೆ, ಯಾಕೆ ಬೇಕು? ಆತನ ಬದುಕು ಮಾಡ್ಬೇಕಾರೆ ಚೆನ್ನಾಗೈತೆ ಅಂತ ಕೇಳಬಾರ್ದು. ನಾವೇನಿಲ್ಲ ಗಂಡಸರು, ನಮ್ಮ ಅಯ್ಯಪ್ಪನ ಹಂಗೇನೆ ಮನ್ನಿ. ಯಾತೋ ಮಾಲ್ಗೆ ಮ್ಯಾಗ್ಲದ ಹುಲ್ ಕೇಳ್ತಿತ್ತು. ಮಾಲ್ಗೆ ಮ್ಯಾಗೆ ಹುಲ್ ಬೆಳೆದಿತ್ತ, ಅದಕ್ಕೆ ಕಿತ್ತಾಕಪ್ಪ ಮಳೆ ಬಂದ್ರೆ ಒಟ್ಟು ತೊಟ್ಟಿ ಕೂತ್ ಮನೆಯಾಗೆಲ್ಲನ. ಅದಕ್ಕೇನೆ ಒಟ್ಟುನು ಏಣಿ ಹಾಕಿ ಕೊಟ್ಟೆ, ಹೊತ್ತಪ್ಪ ಹೊತ್ತು ಕಿತ್ತಾಕಪ್ಪ ಅಂತ ಹೇಳಿ ಹೊತ್ತು ಕಿತ್ತಾಕ ಬಂದು ಅಯ್ಯಪ್ಪ 10 ಗಂಟೆ ತಕನ ಎದ್ದಸ್ಕೆಲೆ ಒಂದು 8 ಗಂಟೆ ಹಂಗೆ ಹೊತ್ತಿತ್ತು. ಒಂದು 10 ಗಂಟೆ ಆತು. ಅದು ಓಟು ಕಿತ್ತು ಒಟುನು ಬಾಡಿಗೆ ಎಲ್ಲ ಮಾಳಿಗೆ ಎಲ್ಲ ಅಚ್ಚುಕಟ್ಟಾಗಿ ಗುಡಿಸಿ, ಅದು ಒಟುನು ಮಳೆ ಬಂದ್ರೆ ತೊಟ್ಟಿ ಕೂತಲ್ಲಿ ಅದಕ್ಕೆ ಎಲ್ಲ ಗುಡಿಸಿ ಬರೋದಕ್ಕೆ 10 ಗಂಟೆ ಆತು. ಬಂದು ಕೈ ಕಾಲು ಮಕ ತೊಳ್ಕೊಂಡು ಉಂಬ ಕುಕ್ಕ ಮತ್ತು 10 ಗಂಟೆ ಆತು. ಬಿಸ್ಲಾಗ ಅಯ್ಯಪ್ಪ ಮಾಳಿಗೆ ಮ್ಯಾಗ್ಲದ ಹುಲ್ಲೆಲ್ಲ ಕಿತ್ತು ಸುಸ್ತಾಗಿದ್ನಾ. ನಾನು ಯಾತ ಮಾಡಿದ್ದೆ ಕಣಮ್ಮ ಅವತ್ತು, ಯಾತೋ ಮಾಡಿದ್ದೆ, ಯಾತ ಇಡ್ಲಿ ಮಾಡಿದ್ನಾ ನಾನು. ಇಡ್ಲಿ ಮಾಡಿ ಆ ಕೊಟ್ಟೆ. ಸೆನಕೈದಾವೇನಪ್ಪ ಇಡ್ಲಿ, ಮೆತ್ಕೈದ ಸೆನಕೈದಾವೆ ಅಂತಂದು. ಅಯ್ಯಪ್ಪನ ಹಂಗೆ ಅವತ್ತು ನಮ್ಮ ಅಯ್ಯಪ್ಪ, ನಿಂಗೇನು ನಿನಗೆ ಬಿಸ್ಲಾಗ ಹುಲ್ ಕಿತ್ಕೊಂಡು ನೀವು ಮನ್ಯಾಗ ಇದ್ದಾಳಲ್ಲ, ನೆಳ್ಳಾಗ ಇದ್ದಾಳಲ್ಲ, ನಾನು ಬದುಕು ಮಾಡಿದೆ ಅಂತ ಒಟ್ಟರಿ ಏನು ಹಂಗೆ. ನಿನಗೆ ನಿನಗೆ ಸುಮ್ಮನಿರಲ್ಲ, ಮೆತ್ತಗೈದಾವೆ ಅಂತ ಕೇಳ್ತೀಯ, ಚಟ್ನಿ ಖಾರ ಆಗೈತೆ ಅಂತ ಕೇಳ್ತೀಯ ಅಂತ. ತಿರ್ಗಾ ಸಾಂಬಾರು ಬೇರೆ ಒಂದಿಟು ಉಪ್ಪು ಕಮ್ಮಿ ಇತ್ತು. ನೋಡು ಹೆಂಗೆ ಮಾಡಿದ್ಯಾ, ಏನು ಚೆನ್ನಾಗೈತೆ ಚೆನ್ನಾಗೈತೆ ಅಂತ ಕೇಳ್ತೀಯ ನೀನು, ನೆಕ್ಕೆ ನೋಡೋಣ. ಎಡಗೈಯಕ್ಕೆ ಬಿಡ್ಕೊಂಡು ಸಾರ ನೆಕ್ಕೆ ಬೇಕು, ಎಡಗೈಯಕ್ಕೆ ಬಿಡ್ಕೊಂಡು ನೆಕ್ಕೆ ನೋಡ್ಬೇಕು ಅಂತ ನಮ್ಮಯ್ಯಪ್ಪ. <laughs> ನಮ್ಮಯ್ಯಪ್ಪನ ಹಂಗೆ ಆಡೋಣ ಮನ್ನಂದಿನ. ಅಯ್ಯೋ ಬದುಕದೆ ಯಾಕೆ ಆದ್ರೆ ಹಂಗೆ ಗಂಡಸ್ರಾಗ್ರಾಡೋದು. ಇವಳು ಹಂಗೇನೆ ಲಸ್ಮಕ್ಕ, ಹಗ್ಲೆಲ್ಲ ಕೇಳ್ತಾಳೆ ಏನ್ ಬೇಡ ಅವನ್ನ. ಹಂಗೇನೆ ಹಗ್ಲೆಲ್ಲ ಸೆನಕೈತೇನಪ್ಪ, ಸೆನಕೈತೆ ಸಾರು ಮತ್ತು ಸೆನಕೈತೆ ಅಂತಲೂ ಕೇಳ್ತಾಳೆ ಇವಳು. ಅನ್ಗಡ್ಸಾಗೈತೆ ಮೆತ್ಕೈತೆ ಅಂತಲೂ ಕೇಳ್ತಾಳೆ ಲಸ್ಮಕ್ಕ.
ಏ ಮತ್ತೆ ಗಂಡಸರು ಒಬ್ಬೊಬ್ರು ಒಪ್ಪಲ್ಲ ಹೆಂಗಿದ್ರು. ಅದಕ್ಕೆ ಅವ್ರು ಚೆನ್ನಾಗೈತೆ ಅಂದ್ರೆ ಮುಂದೆ ನಮ್ಗೆ ಉಂಬಕ್ಕೆ, ಅವ್ರೇನೋ ಚೆನ್ನಾಗಿಲ್ಲ ಅಂದ್ಬಿಟ್ರೆ ನಮ್ಗೆ ಉಂಬಕ್ಕಾಗಲ್ಲ ಮುಂದೆ. ಅದಕ್ಕೇನೆ ಅವ್ರು ಚೆನ್ನಾಗೈತೆ ಅಂದ್ರೆ ನಮಗೆ ಉಂಬನ ಚೆನ್ನಾಗೈತೆ ಅಂತ ಅಮ್ಮಂಗೆ ಆಗುತ್ತೆ. ಅವ್ರು ಚೆನ್ನಾಗಿಲ್ಲ ಅಂದ್ಬಿಟ್ರೆ ನಮ್ದು ಅಲ್ಲೇ ಮನ್ಸು ಮುರಿದೋಗ್ಬಿಡುತ್ತೆ ಉಂಬದು. <laughs> ಅದಕ್ಕೆ ಅವ್ರನ್ನ ಕೇಳೋದು ಗಂಡಸರು ಓಕೆ ಮಾಡಿದೆ ಅವಾಗ ನಮಗೆ ರಪ್ಪ ಉಂಬನ್ ಚೆನ್ನಾಗೈತಂತೆ, ನಮ್ಮ ಅಯ್ಯಪ್ಪ ಚೆನ್ನಾಗೈತೆ ಅಂತ ಏಳೈತೆ ಅಮ್ಮಂಗಾಗುತ್ತೆ. <laughs> ಅದಕ್ಕೆ ಕೇಳೋದು. ಫಸ್ಟು ನಾನು ನಮ್ಮ ಅಯ್ಯಪ್ಪ ಉಂಬಕ್ಕಿಕ್ಕಿ ಹಿಂಗೆ ಕೇಳೋದು ನಾನು. ಚೆನ್ನಾಗೈತೇನಪ್ಪ, ಉಪಕಾರ ಎಲ್ಲ ಚೆನ್ನಾಗೈತಿ. ಎಲ್ಲ ತಿಂಡಿ ಮಾಡಿರಂತೂ ಚೆನ್ನಾಗೈತೆ, ದೋಸೆ ಚೆನ್ನಾಗೈತೆ, ಚಟ್ನಿ ಚೆನ್ನಾಗೈತೆ, ಪಲ್ಯ ಚೆನ್ನಾಗೈತೆ ಅಂತ ಎಲ್ಲ ಕೇಳ್ತೀವಿ. ಯಾಕಂದ್ರೆ ಅವ್ರು ಚೆನ್ನಾಗೈತೆ ಅಂದರೆ ಏ ಚೆನ್ನಾಗೈತೆ ಅಂತ ಹೇಳೈತೆ ನಮ್ಮ ಅಯ್ಯಪ್ಪ ಅಂತ ಹೇಳಿ ನಮಗೂ ರಪ್ಪ ನುಮ್ಮ ನಮ್ಮಂಗಾಗುತ್ತೆ. ಅವ್ರೇನೋ ಒಂದಿಟ್ಟು ಚೆನ್ನಾಗಿಲ್ಲ, ಹಂಗಾಗೈತೆ ಹಿಂಗಾಗೈತೆ ಅಂತ ಏನನ ಹೇಳ್ಬಿಟ್ರೆ ಏ ಬಿಡತ್ ನಮ್ಮ ಅಯ್ಯಪ್ಪ ಯಾಕೆ ಚೆನ್ನಾಗಿಲ್ಲ ಅಂತ ಅಂತ ಉಂಬ ಹೊಟ್ಟೆ ಹಸ್ದಿದ್ರು ಉಂಬ ಮನ್ಸೇ ಇರಲ್ಲ, ಹಂಗಾಗ್ಬಿಡುತ್ತೆ. <laughs> ಅಕ್ಕಿ ಕೇಳೋದು ಗಂಡಸ್ರು ಅವ್ರು ಹಂಗೆ ಎಗ್ಗೆಗ್ರೆ ಆಡ್ತಾರೆ ಹಂಗೇನು, ಅದನ್ನು ಕೇಳ್ತೀರಾ ಇದನ್ನು ಕೇಳ್ತೀರಾ ಅಂತ ಹೇಳಿ. ಈ ಗಂಡಸ್ರು ಹಂಗೆ ಮತ್ತೆ ಬೋಲು ಒಂದಿಟ್ಟು ಬದುಕು ಯಾತೆ ಆದ್ರೆ ಎಗ್ರಾಡ್ತಾರೆ. ನೀವು ಮಾಡಲ್ಲ ನಮ್ಗೆ ಕೇಳ್ತೀರಾ ಅಂತ. ನೀವು ನಿಮ್ಮ ಮನೆಯ ನಿಮ್ಮ ಗಂಡರುಗಳು ಹಿಂಗೆ ಕೇಳ್ತೀರಿ. ಗಂಡು ಮಕ್ಳು ನಿಮ್ಮ ಹೆಂಡ್ತಿಯರು ಏನಾನ ನಿಮ್ಮನ್ನು ಕೇಳ್ಯಾವ್ರು ಹಿಂಗೆ ಎಲ್ಲನ ಕಮೆಂಟ್ ಮಾಡಿರಿ. ಸುಮ್ಮನೆ ಆಗಬೇಡ್ರಿ, ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ. ಇನ್ನು ನಮ್ಮ ಚಾನಲ್ನ ಯಾರೋ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಾಗೆ ನಿಮ್ಮ ಸ್ನೇಹಿತರಿಗೆ ಎಲ್ರಿಗೂ ವಾಟ್ಸಪ್, ಫೇಸ್ಬುಕ್ ಮುಖಾಂತರ ವಿಡಿಯೋನ ಶೇರ್ ಮಾಡಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.